ವೀಕ್ಷಕರೇ, ತುಮಕೂರು ಗ್ರಾಮಾಂತರ ಕ್ಷೇತ್ರದ BJP ಶಾಸಕ ಸುರೇಶ್ ಗೌಡ, ನೀವು ನೋಡಿರ್ತೀರ, ಸಹಜವಾಗಿ ಮನಸ್ಸಿಗೆ ಏನು ಬರುತ್ತೋ ಅದನ್ನು ಯಾವುದೇ ಫಿಲ್ಟ್ರ್ ಇಲ್ಲದೆ ಜನರ ಮುಂದೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ಒಂದು ವ್ಯಕ್ತಿತ್ವ ಅಂತ ರಾಜಕಾರಣಿ. ಈಗಾಗಲೇ ರಾಜ್ಯ ಕಾಂಗ್ರೆಸ್ನ ಆಡಳಿತದ ಬಗ್ಗೆ ಅನೇಕ ಬಾರಿ ಜಿಲ್ಲೆನಲ್ಲೂ ಕೂಡ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. BJPನಲ್ಲಿ ಒಂದು ರೀತಿ ತುಮಕೂರು ಜಿಲ್ಲೆಯಲ್ಲಿ ಮುಂಚೂಣಿಯ ರಾಜಕಾರಣಿ ಅಂದರೆ ಏನು ತಪ್ಪಾಗಲಿಕ್ಕಿಲ್ಲ. ಇವತ್ತು ನನ್ನ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಸದ್ಯದ ತುಮಕೂರು ರಾಜಕಾರಣವನ್ನು ನೀವು ವಿಶ್ಲೇಷಣೆ ಮಾಡೋದಾದರೆ?
ತುಮಕೂರು ರಾಜಕಾರಣ ವಿಶ್ಲೇಷಣೆ ಮಾಡಬೇಕು ಅಂದರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 3 ಪಾರ್ಲಿಮೆಂಟ್ ಸೆಗ್ಮೆಂಟ್ ಬರುತ್ತೆ. ಕುಣಿಗಲ್ಲು ಬೆಂಗಳೂರು ಗ್ರಾಮಾಂತರಕ್ಕೆ ಬರುತ್ತೆ, ತುಮಕೂರು 8 ಕ್ಷೇತ್ರಗಳನ್ನು ಒಳಗೊಂಡಿದೆ, ಚಿತ್ರದುರ್ಗ 2 ಕ್ಷೇತ್ರ, ಸಿರಾ ಮತ್ತು ಪಾವಗಡ. ಅವೆರಡರಲ್ಲೂ ಕೂಡ BJP ನಮ್ಮ ಬೆಂಬಲಿತ ಅಭ್ಯರ್ಥಿ ಕಾರಜೋಳವರು ಗೆದ್ದರು. ಇಲ್ಲಿ ಸೋಮಣ್ಣವರಂತೂ Karnataka ರಾಜ್ಯ ತುಮಕೂರು ಜಿಲ್ಲೆಯ ಇತಿಹಾಸದಲ್ಲಿ ಅಷ್ಟು ಲೀಡಲ್ಲಿ ಯಾರೂ ಪಾರ್ಲಿಮೆಂಟ್ ಗೆದ್ದಿರಲಿಲ್ಲ, ಅಷ್ಟು ಓಟಲ್ಲಿ ಗೆದ್ದರು. ಕುಣಿಗಲಲ್ಲೂ ಕೂಡ DK Suresh ಅವರು ಕ್ಷೇತ್ರ, ಅಲ್ಲೂ ಕೂಡ ಹೀನಾಯವಾಗಿ ಹಿನ್ನಡೆಯನ್ನು ಅವರು ಅನುಭವಿಸಿದ್ರು. ತುಮಕೂರು ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ಸು ಒಂದು ಕಡೆಯೂ ಲೀಡ್ ಆಗಲಿಲ್ಲ. ಅಂದರೆ ಕಾಂಗ್ರೆಸ್ಸಿನ ರಾಜಕಾರಣ ತುಮಕೂರು ಜಿಲ್ಲೆಯಲ್ಲಿ ಮುಗಿದ ಅಧ್ಯಾಯ, ಇದು ಲಾಸ್ಟ್.
ಸರ್,
ಇದು ಇಬ್ಬರು ಮಂತ್ರಿಗಳಾಗಿದ್ದಾರೆ, it's the end. I will give it in writing. ಇದು ಕೊನೆ ಅವ್ರದ್ದು ಅಷ್ಟೇ, ಇದು ಲಾಸ್ಟ್ ಇವರು ಶಾಸಕರು ಅಂತ ನನಗನ್ಸುತ್ತೆ.
ನೀವು ಇದರಲ್ಲಿ ಬೀಗುವಂಥ ಅವಶ್ಯಕತೆ ಇದೆಯಾ ಅಂತ? ಯಾಕಂದರೆ ಮೈತ್ರಿ ಮಾಡ್ಕೊಂಡಿದ್ರಿ, JDS ಜಿಲ್ಲೆನಲ್ಲಿ ದೊಡ್ಡ ಮಟ್ಟದ ಒಂದು ನೆಟ್ವರ್ಕ್ ಇರುವಂಥ ಪಕ್ಷ. ಈ ಮೈತ್ರಿ ಶಕ್ತಿ ಈ ಫಲಿತಾಂಶಕ್ಕೆ ಕಾರಣ ಆಯಿತು ಅಂತ.
100ಕ್ಕೆ 100. ಅದಕ್ಕೆ ನಾನು ಹೇಳಿದ್ದು, ಇನ್ನು ಫ್ಯೂಚರು JDS BJP ಇನ್ನು ಎಲ್ಲ ಚುನಾವಣೆಗಳನ್ನು ಹೊಂದಾಣಿಕೆ ಮಾಡ್ಕೊಂಡೇ ಹೋಗುತ್ತೆ. ಅಸೆಂಬ್ಲಿಗೆ ಮಾತ್ರ. ಲೋಕಲ್ ಬಾಡಿಗಳಲ್ಲಿ ಚಿಕ್ಕ ಪುಟ್ಟ ಗೊಂದಲಗಳು ಬರ್ಬೋದು. ಯಾಕಂದರೆ ಲೋಕಲಲ್ಲಿ ಕುಮಾರಸ್ವಾಮಿ ಮಾತು ಕೇಳಿದ್ರೆ ಕೇಳದಲ್ಲಿರುವಂಥ ಒಂದಷ್ಟು ಒಂದು 5% ಜನ ಇರ್ಬೋದು, ಅದು ಗೊತ್ತಿಲ್ಲ. ಆದರೆ ದೇವೇಗೌಡ ಮತ್ತು ಕುಮಾರಸ್ವಾಮಿ, ದೇವೇಗೌಡಾಜಿ ಮತ್ತು ಕುಮಾರಸ್ವಾಮಿಯವರು ಇಬ್ಬರೂ ಅಲಯನ್ಸ್ ಆದಮೇಲೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಸಿಗೆ ಇನ್ನು ಮುಂದೆ ಯಾವುದೇ ಭವಿಷ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಅದು ಯಾವ ಧೈರ್ಯದ ಮೇಲೆ ಹೇಳ್ತೀರಾ ಸರ್? ಈಗ ಒಂದು ನಿಮ್ಮದು ರಾಷ್ಟ್ರೀಯ ಪಕ್ಷ, ಈಗ JDS ಪ್ರಾದೇಶಿಕ ಪಕ್ಷ, ಅದು ತನ್ನ ಅಸ್ತಿತ್ವಕ್ಕೆ ಹೋರಾಟ ಮಾಡುವಂಥದ್ದು, ರಾಜ್ಯದಲ್ಲಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಬೇಕು ಅನ್ನೋ ಇಚ್ಛೆ ಅವ್ರಿಗೂ ಇರುತ್ತೆ. ನಿಮ್ಮನ್ನೇ ಮೈತ್ರಿಯನ್ನು ಈಗ ಮುಂದುವರಿಸ್ತಾರೆ ಅನ್ನೋದು ಯಾವ ನಂಬಿಕೆ ಮೇಲೆ ಹೇಳ್ತೀರಿ ಸರ್?
ನೋಡಿ, ದೇವೇಗೌಡಾಜಿಯವರು karnataka ದಲ್ಲಿ ಸುಮಾರು 50 ವರ್ಷ ರಾಜಕಾರಣವನ್ನು ಮಾಡಿದ್ದಾರೆ. ಕುಮಾರಸ್ವಾಮಿಯವರು ಕೂಡ ಒಂದು 25 ವರ್ಷ ರಾಜಕಾರಣ ಮಾಡಿದ್ದಾರೆ. ಅನುಭವದಲ್ಲಿ ಸಾಕಷ್ಟು ಪಾಠಗಳನ್ನು ಕಲ್ತ್ಕೊಂಡಿದ್ದಾರೆ. ಅದರಿಂದ ಅವರಿಗೆ ಕೊನೆ ಒಂದು ರಾಜಕೀಯದ ದೇವೇಗೌಡಾಜಿಯವರದ ಕೊನೆ ಒಂದು ಘಟ್ಟದಲ್ಲಿ, ರಾಜಕೀಯದ ಘಟ್ಟದಲ್ಲಿದ್ದಾರೆ. ಅವ್ರಿಗೇನು ರಾಜ್ಯ ಚೆನ್ನಾಗಿರಬೇಕು, ಇಲ್ಲಿ ನೀರಾವರಿ ಯೋಜನೆಗಳಾಗಬೇಕು, ಅಭಿವೃದ್ಧಿಯ ಪಥದ ಕಡೆ ಹೋಗಬೇಕು, ಮತ್ತು ತನ್ನ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅನ್ನೋ ಕಾರಣದಿಂದಲೇ ಅವ್ರು ಎರಡೂ ಪಾರ್ಟಿನೂ ನೋಡಿದರು. ಕಾಂಗ್ರೆಸ್ನಲ್ಲೂ ಕೂಡ ಹೋಗಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿದ್ದು ನೋಡಿದ್ರು. BJPಯಲ್ಲಿ 20 ತಿಂಗಳು ಮುಖ್ಯಮಂತ್ರಿ ಆಗಿದ್ದು ಕುಮಾರಸ್ವಾಮಿ ಅವರು ನೋಡಿದ್ದಾರೆ. ಅದರಿಂದ the best ಯಾವುದು ಅಂತ ಅವರು ಕನ್ಕ್ಲೂಡ್ ಬಂದಿದ್ದು ಲಾಸ್ಟಲ್ಲಿ ಅಂತ ಹೇಳಿದ್ರೆ, ಕೊನೆಯ ಹಂತದಲ್ಲಿ ದೇವೇಗೌಡಾಜಿಯವರು BJP is the best ಅಂತ ಹೇಳಿ ಅವರು ನಿರ್ಣಯ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಕೊನೆಯ ರಾಜಕೀಯದ ಒಂದು ಘಟ್ಟದಲ್ಲಿ ದೇವೇಗೌಡಾಜಿಯವರು ಇರೋದ್ರಿಂದ 100ಕ್ಕೆ 100 ಅವರು ಬದುಕಿರೋವರೆಗೂ ಮತ್ತು ಅವ್ರ ನಂತರನೂ ಕೂಡ ಕುಮಾರಸ್ವಾಮಿ ಅವರಿಗೆ ಹೇಳಿ ಹೋಗ್ತಾರೆ, BJP ಒಂದು ರಾಷ್ಟ್ರೀಯ ಪಕ್ಷ, ದೇಶಕ್ಕಾಗಿ ಕೆಲಸ ಮಾಡುವಂಥ ಪಕ್ಷ, ಒಂದು ಹಿಂದುತ್ವವನ್ನು ಇಟ್ಕೊಂಡು ಓಡಾಡುವಂಥ ಪಕ್ಷ, ಇಲ್ಲಿ ನೀನು ನಿನ್ನ ಅಸ್ತಿತ್ವವನ್ನು ಗಟ್ಟಿ ಮಾಡ್ಕೋ, ನಿನಗೆ ಭವಿಷ್ಯ ಇಲ್ಲಿದೆ ಅನ್ನೋ ಸಂದೇಶವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಮುಂದೆನೂ ಕೂಡ ಇವತ್ತಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಎಷ್ಟು ಸ್ಥಾನಗಳು ಬರಬೇಕು ಅಂದರೆ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರ ಆಶೀರ್ವಾದ. ಅದರಿಂದ ನಾವಿಬ್ಬರೂ ಒಂದಾದರೆ ಕಾಂಗ್ರೆಸ್ಗೆ ಇಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಶೂನ್ಯ ಅಂತ ಹೇಳಿ ನನ್ನ ಅಭಿಪ್ರಾಯ.
ಸರ್, ಈಗ ಅದೇಗೆ ಸರ್ ನೀವು JDSನ ಒಂದು ಎಥಿಕ್ಸೇ ಬೇರೆ, ನಿಮ್ಮನ್ನು ಕೋಮುವಾದಿ ಅಂತ ಬೈದಂಥವ್ರು ಈ ಹಿಂದೆಲ್ಲ ನಿಮಗೆ ಗೊತ್ತಿದೆ ರಾಜಕೀಯವಾಗಿ ಮಾತಾಡೋದಾದರೆ.
ನೋಡಿ ಜಯಣ್ಣವರೇ, ಇದೆಲ್ಲ ಹಳೇದಕ್ಕೆ ಹೋಗ್ಬೇಡ್ರಿ. ಯಾವಾಗಲೂ ರಾಜಕಾರಣ ಹೇಗಿರುತ್ತೆ ಅಂದರೆ ರಾಜಕಾರಣ ನಿಂತು ನೀರಲ್ಲ. ಹಿಂದೆ 10 ವರ್ಷದಿದ್ದಂಗೆ ಇವಾಗ ರಾಜಕಾರಣ ಇಲ್ಲ. ದೇವೇಗೌಡರು ಪ್ರಧಾನಮಂತ್ರಿ ಆದಂಥ ರಾಜಕಾರಣ ಇವತ್ತಿಲ್ಲ. ಇವತ್ತು ಮನಮೋಹನ್ ಸಿಂಗ್ ಆಗಿದ್ದಂಥ 10 ವರ್ಷ ಪ್ರಧಾನಮಂತ್ರಿ ಆಗಿದ್ದಂಥ ಪರಿಸ್ಥಿತಿ ಇವತ್ತಿಲ್ಲ. ದೇಶದಲ್ಲಿ ರಾಜಕಾರಣ ಧ್ರುವೀಕರಣಗಳಾಗ್ತಾ ಇರ್ತವೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಗೆ ಯಾವುದೇ ಒಂದು ಜನ ಪಶ್ಚಾತ್ತಾಪ ಪಡ್ಕೊಳ್ಳುವಂಥ ಸ್ಥಿತಿಗೆ ಬಂದ್ಬಿಡ್ತು. Karnataka ದಲ್ಲಿ ವೀರೇಂದ್ರ ಪಾಟೀಲ್ ನಂತರ ಅತ್ಯಂತ ಹೆಚ್ಚಿನ ಸ್ಥಾನವನ್ನು ಕೊಟ್ಟಿದ್ದು ಸಿದ್ದರಾಮಯ್ಯನವರಿಗೆ 2023 ಚುನಾವಣೆಯಲ್ಲಿ. ಅಂದರೆ ಬಹುಮತ ಕೊಟ್ಟಿದೆ ಯಾವ ಕಾರಣಕ್ಕೆ? ಒಂದು ಭ್ರಷ್ಟಾಚಾರವಾಗಿರಲಿ, ಒಂದು ಸ್ಟ್ರಾಂಗ್ ಒಂದು ಗವರ್ನೆನ್ಸ್ ಇರಲಿ ಅಂತೇಳಿ ಕೊಟ್ಟರು. ಏನಾಯ್ತು ಇವತ್ತು? ಫ್ರೀ ಭಾಗ್ಯಗಳ ಗುಂಗ್ನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ karnataka ರಾಜ್ಯ ಜನರ ಭಿಕ್ಷುಕರು ಮಾಡಿಬಿಟ್ಟಿದೆ. ಒಂದು
ಸರ್, ಈಗ ನೀವು ಹೇಳ್ತೀರಿ ತತ್ವ ಸಿದ್ಧಾಂತಗಳು ರಾಜಕಾರಣದಲ್ಲಿ ಈಗ ಇಲ್ಲಿ ಈಗಿಲ್ಲ, ಹಾಗಾದರೆ ಅನುಕೂಲ ಸಿಂಧು ರಾಜಕಾರಣ ಇದೆ ಅಂತೇಳಿ ನಿಮ್ಮ ಅನುಭವದಲ್ಲಿ ಹೇಳೋದಾದರೆ, ಯಾಕಂದರೆ ಈ ಹಿಂದೆ ಅಂತ ಇದ್ದಂಥ ಮೌಲ್ಯರಹಿತ ರಾಜಕಾರಣ ಈಗಿಲ್ಲ ಅನ್ನೋದಾ ನಿಮ್ಮ ಅಭಿಪ್ರಾಯ?
ಖಂಡಿತವಾಗ್ಲೂ ಈಗ ಮೌಲ್ಯಗಳನ್ನು ಹುಡ್ಕೋಬೇಕಾಗಿದೆ. ಯಾವುದೇ ಒಬ್ಬ ರಾಜಕಾರಣಿ ಮಾತಾಡ್ತಾರೆ, ಸಿದ್ದರಾಮಯ್ಯನವ್ರನ್ನ ನೀವು ಕೇಳಿ, ಆತ್ಮಸಾಕ್ಷಿ ಇಟ್ಕೊಂಡು ಮಾತಾಡು ಅಂತೇಳಿ, ಆತ್ಮಸಾಕ್ಷಿ ಇಟ್ಕೊಂಡು ಮಾತಾಡು ಅಂತೇಳಿ ಮೌಲ್ಯದ ಬಗ್ಗೆ ಮಾತಾಡಲ್ಲ, ಗೊತ್ತಿದೆ ಅವ್ರಿಗೆ. ಅವ್ರಿಗೇನಾದರೂ ಹಿಂದೆ 2013ರಿಂದ 18 ನಾನು ಶಾಸಕನಾಗಿದ್ದೆ, 23ರಿಂದ ಇವತ್ತು 24ರಲ್ಲಿ ಇವತ್ತು ನಾನು ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಶಾಸಕನಾಗಿದ್ದೇನೆ. ನಾನು ಸುಮಾರು ಜನ ಮುಖ್ಯಮಂತ್ರಿಗಳನ್ನು ಅಸೆಂಬ್ಲಿಲಿ ನೋಡಿದ್ದೇನೆ, ಆ್ಯಸ್ MLA ನಾನು ನೋಡಿದ್ದೇನೆ. ಯಾರನ್ನ ಸಿದ್ದರಾಮಯ್ಯನವರಿಂದ ಹಿಡಿದು, SM Krishna ಅವರಿಂದ ಹಿಡಿದು, ಈಗಿನ ಯಡಿಯೂರಪ್ಪನವರಿಂದ ಹಿಡಿದು, ಜಗದೀಶ್ ಶೆಟ್ಟರಿಂದ ಹಿಡಿದು, ಸದಾನಂದ ಗೌಡರಿಂದ ಹಿಡಿದು ಸಾಕಷ್ಟು ಜನ ಮುಖ್ಯಮಂತ್ರಿಗಳನ್ನು ನಾನು ನೋಡಿದ್ದೇನೆ. ಆದರೆ ಸಿದ್ದರಾಮಯ್ಯನವರು 2013ರಿಂದ 18 ಒಳ್ಳೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು. ಆದರೆ ಇವತ್ತಿನ ಮುಖ್ಯಮಂತ್ರಿ ಅವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ, ಅವರಷ್ಟು ವೀಕೆಸ್ಟ್ ಮ್ಯಾನ್ ದೇಶದಲ್ಲಿ ಯಾರೂ ಮುಖ್ಯಮಂತ್ರಿಗಳಿಲ್ಲ. ಎಲ್ಲಾದರೂ ಉಂಟೆ ಅಂದರೆ 70 ಜನನ MLAಗಳನ್ನ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಚೇರ್ಮನ್ ಮಾಡಿ ಕುಣ್ಸವ್ರೆ ಅಂತ ಹೇಳಿದ್ರೆ ಹಣ ಇಲ್ಲ. ಹಣ ಇಲ್ದಾಗ ಅಂದರೆ ಎಲ್ಲೋ ವೀಕ್ ಇದ್ದಾಗ ಇವೆಲ್ಲ ಮಾಡೋದು.
ಅಲ್ಲ ಸರ್, ಸಿದ್ದರಾಮಯ್ಯ ಕೂಡ ರಾಜಕಾರಣದ ತತ್ವ ಸಿದ್ಧಾಂತಗಳನ್ನು ಕಸದ ಬುಟ್ಟಿಗೆ ಹಾಕ್ಬಿಟ್ರಾ?
ಹಾಕಿರೋದಕ್ಕೆ ಮೋಡದಲ್ಲಿ ಸಿಗಾಕೊಂಡಿದ್ದು. ಅವ್ರಿಗೇನಾದ್ರು ತತ್ವ ಸಿದ್ಧಾಂತ ಇದ್ದಿದ್ರೆ, ಅವ್ರಿಗೆ ನೈತಿಕತೆ ಇದ್ದಿದ್ರೆ, ಈ ಆರೋಪ ಬಂದ ತಕ್ಷಣ ಅಸೆಂಬ್ಲಿಲಿ, ಯಾವಾಗ ನಾವು ಅಸೆಂಬ್ಲಿಲಿ ಹೋರಾಟ ಮಾಡ್ದೋ ಅವತ್ತೇ ಆ ಸೈಟ್ಗಳು ಏನಿತ್ತು, 14 ಸೈಟು 13 ಸೈಟು ಫಾಸ್ಟ್ ಅದನ್ನು ಸರೆಂಡರ್ ಮಾಡೋರು. ಮಾಡಿ ಯಾವ್ದ್ರಿ ಪುಡುಗೋಸಿ ಸಿದ್ದರಾಮಯ್ಯನವರೊಬ್ಬ ಮುಖ್ಯಮಂತ್ರಿಗಳಿಗೆ 14 ಸೈಟ್ಗಳು 65 ಕೋಟಿ ಬರಬೇಕು ಅಂತ ಸಿದ್ದರಾಮಯ್ಯನವ್ರು ಯಾವಾಗ ಅವ್ರ ಬಾಯಿಂದ ಬಂತೋ, ಒಬ್ಬ ಸಮಾಜವಾದಿ ಹಿನ್ನೆಲೆಯಲ್ಲಿ ಬಂದಿರುವಂಥ ಒಬ್ಬ ರಾಜಕಾರಣಿಗೆ 14 ಸೈಟ್ ಕೊಡುವಂಥ ಜನ ಹೇಳಿದ್ರು ಕೊಡ್ಲಿಲ್ವಾ, ಅವತ್ತೇ ಅವ್ರ ನೈತಿಕತೆ ಕುಸ್ತೋಯ್ತು.
ಅಲ್ಲ, ಸಿದ್ದರಾಮಯ್ಯ ಅವರ ಈ ತೀರ್ಮಾನ, ಈ ನಡೆ ನಿಮಗೆ ವೈಯಕ್ತಿಕವಾಗಿ ಬೇಸರ ತರಿಸಿದೆ ಏನು?
ನನಗೆ ವೈಯಕ್ತಿಕ ಅಲ್ಲ, ಒಬ್ಬ ಮೌಲ್ಯಾಧಾರಿತ ರಾಜಕಾರಣಿ ಅಂತ ಒಬ್ಬ
ಅಲ್ಲ, ಇಲ್ಲಿ ವೈಯಕ್ತಿಕ ಅಂತ ಯಾಕಂದೆ ಸರ್, ಒಬ್ಬ ಸಮಾಜವಾದಿ ಅಂತ ನೀವೇ ಅಂದ್ರಿ, ಒಂದಷ್ಟು ವ್ಯಾಲ್ಯೂ ಇರುವಂಥ ಮನುಷ್ಯ ವ್ಯಕ್ತಿತ್ವ ಅಂದ್ರಿ. ಹಾಗಾಗಿ ಇವತ್ತಿನ ಸಿದ್ದರಾಮಯ್ಯರ ನಡೆ ನಿಮಗೂ ಕೂಡ ಒಬ್ಬ ರಾಜಕಾರಣಿ ಅಲ್ಲ, ಒಬ್ಬ ಜನಸಾಮಾನ್ಯನಾಗಿ ಹೇಳೋದಾದ್ರೆ ನೋವು ತರುತ್ತಾ, ಬೇಸರ ತರಿಸುತ್ತಾ?
ಖಂಡಿತ ತರುತ್ತೆ, 100ಕ್ಕೆ 100 ತರುತ್ತೆ. ಆದರ್ಶಗಳನ್ನು ಜನಕ್ಕೆ ಹೇಳುವಂಥ ಒಬ್ಬ ವ್ಯಕ್ತಿ ತನ್ನ ಸೈಟ್ಗಳನ್ನು ಸರೆಂಡರ್ ಮಾಡುವಂಥ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬರೆದ್ರು. ಸ್ವಾಮೀಜಿ ಅವ್ರದ ಸಮಾಜದ ಸ್ವಾಮೀಜಿಯವರು ಹೇಳೋರು, ಕಾಗಿನೆಲೆ ಮಠದ ಸ್ವಾಮೀಜಿಯವರು ಹೇಳೋ ಸೈಟ್ ಕೊಡಿ ಅಂತೇಳಿ ಸಾಕಷ್ಟು ಜನ ಪಬ್ಲಿಕ್ಕಲ್ಲಿ ಹೇಳಿದ್ರು ಸೈಟ್ನ ಸರೆಂಡರ್ ಮಾಡಿ ಅಂತ. ಮಾಡ್ದಲೆ ನಾನು ಇಟ್ಕೊಳ್ತೀನಿ ಅಂದರೆ ಅವ್ರಿಗೆಲ್ಲಿ ಸಮಾಜವಾದಿ, ಅವರು ಮಜಾವಾದಿ.
ಸಿದ್ದರಾಮಯ್ಯಗೆ ಏನಂತ ಅಗತ್ಯ ಇತ್ತ ಸರ್? ಅಧಿಕಾರಕ್ಕೆ ಅವರು ಅಂಟ್ಕೊಂಡ್ಬಿಟ್ರ? ಈಗಾಗಲೇ ಒಮ್ಮೆ CM ಆದಂಥವ್ರು ಎರಡನೇ ಬಾರಿ ಆಗಿದ್ದಾರೆ, ಇನ್ನೆಷ್ಟು ವರ್ಷಗಳ ಕಾಲ ಅವರು ಅಧಿಕಾರದ ಈ ಗೂಟಕ್ಕೆ ಅಂಟ್ಕೊಂಡಿರ್ಬೇಕು?
ನೋಡಿ, ಒಬ್ಬ ವ್ಯಕ್ತಿ ಬಗ್ಗೆ ಅವರ ಅಭಿಪ್ರಾಯಗಳನ್ನು, ಅವ್ರ ಮನೋಧರ್ಮಗಳು ಏನಿರುತ್ತೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಅವರು ಸಿಗಾಕೊಂಡಿದ್ದಾರೆ. ಮೂಡ ಹಗರಣದಲ್ಲಿ ಅವರೆಲ್ಲೋ ಒಂದು ಕಡೆ ಅಧಿಕಾರಿಗಳ ಮಾತು ಕೇಳಿ, ಅವ್ರ ಹಿಂಬಾಲಕರ ಮಾತು ಕೇಳಿ ತಗಲಾಕೊಂಡಿದ್ದಾರೆ. ಅದರಿಂದ ಈಚೆಗೆ ಬರೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅದು ಆಗಲ್ಲ. ಕಾಂಗ್ರೆಸ್ನವ್ರಿಗೂ ಇವ್ರ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟಿದೆ. ಖರ್ಗೆ ಸಾಹೇಬರಿಂದ ಹಿಡಿದು, ಪರಮೇಶ್ ಸಾಹೇಬರಿಂದ ಹಿಡಿದು, DK ಶಿವಕುಮಾರಿಂದ ಹಿಡಿದು, ನಾವು ಕಟ್ಟಿದ ಪಾರ್ಟಿ 50 ವರ್ಷ ನಾವೆಲ್ಲ 70 ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಲಿಂದ ಖರ್ಗೆ ಅವರು ಇಲ್ಲಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ.
ಯಾವ ಕಾರಣಕ್ಕೆ
ಸುಮಾರು ಅವರು 8 9 ಬಾರಿ 8 ಬಾರಿ ಶಾಸಕರಾಗಿದ್ದರು.
ಹೊರಗಿನಿಂದ ಬಂದು ಎರಡೆರಡು ಬಾರಿ ಮುಖ್ಯಮಂತ್ರಿ,
ಅವ್ರನ್ನ ಡೆಲ್ಲಿಗೆ ಓಡಿಸ್ಬಿಟ್ರು ಇವ್ರು ಬಂದಮೇಲೆ. DK Shivakumar ಅಧ್ಯಕ್ಷತೆಯಲ್ಲಿ ಇವತ್ತು 136 ಸೀಟ್ ಬಂತು. ಅವ್ರನ್ನ ಮೂಲೆಗೆ ಹಾಕೊಂಡು ಕುಣಿಸ್ತವ್ರು ಇವರು. ಪರಮೇಶ್ವರ್ ಅವರು 10 ವರ್ಷ KPCC ಅಧ್ಯಕ್ಷರಾಗಿದ್ದವರು. ಅವರು ಪಾಪ ಮುಖ್ಯಮಂತ್ರಿ ಅಂತ ಆಗ್ಬೇಕಂತ ಆಲ್ರೆಡಿ ಹೋದ ಚುನಾವಣೆಯಲ್ಲೇ ಕನಸಿಟ್ಕೊಂಡು ಅವ್ರನ್ನ ಸೋಲಿಸ್ಬಿಟ್ರು ಅಂತ ಜನ ಹೇಳೋದು, ನಾನಲ್ಲ. ಇವೆಲ್ಲ ಕಾಂಗ್ರೆಸ್ನವ್ರಿಗೆ ದೇಶಪಾಂಡೆಯಿಂದ ಹಿಡಿದು, ಜಯಚಂದ್ರ ಅವರಿಂದ ಹಿಡಿದು ಯಾರಿದ್ದಾರೆ ಇವ್ರನ್ನ ಫಸ್ಟ್ ಫ್ಲೆಶ್ ಔಟ್ ಇದರಿಂದ ಆಚೆ ಓಡಿಸ್ಬೇಕು ಅಂತ.
ಮೂಲ ಕಾಂಗ್ರೆಸ್ಸಿಗರಿಗೆ ಅವ್ರ ವಿರುದ್ಧ.
ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿನ ಇವ್ರನ್ನ ಇರೋದಕ್ಕೆ ಬಿಡೋದಿಲ್ಲ ಅವರು. ಅವರೆಲ್ಲರೂ ನಿರ್ಧಾರ 1 ತಿಂಗಳು 2 ತಿಂಗಳಲ್ಲಿ ಅವ್ರನ್ನ ಓಡಿಸ್ತಾರೆ.
5 ವರ್ಷ ಸಿದ್ದರಾಮಯ್ಯ ಇರಲ್ಲ ಹಾಗಾದ್ರೆ.
ಅದಕ್ಕೆ ಅವರೆಲ್ಲರೂ ಹೇಳೋದು, ನಾನು ಮುಖ್ಯಮಂತ್ರಿ ರಾಯರೆಡ್ಡಿ ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಅಂತ ದೇಶಪಾಂಡೆ ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಅಂತ MB Patil ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಅಂತ ಪರಮೇಶ್ ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಅಂತ ಹೇಳಿ ನೂರಾರು ಜನ ಪಟ್ಟಿಗಳು ಈಚೆ HK Patil ಹೇಳ್ತಾರೆ. ಈಗ ನೂರಾರು ಪಟ್ಟಿಗಳು 136 ಜನದಲ್ಲಿ 100 ಜನ ನಾನು ಆಗ್ತೀನಿ ಅಂತ ಹೇಳ್ತಾರೆ.
ಅಲ್ಲ, ಕುರ್ಚಿ ಕಳ್ಕೊಳ್ತಾರ, ತ್ಯಾಗ ಮಾಡ್ತಾರ ಸರ್?
ನನಗೆ ಅದು ಗೊತ್ತಿಲ್ಲ ಸಿದ್ದರಾಮಯ್ಯನವರ ವೈಯಕ್ತಿಕ ಕಾಂಗ್ರೆಸ್ನವ್ರು. ನನಗನ್ಸುತ್ತೆ ಹೈಕಮಾಂಡ್ ಆಲ್ರೆಡಿ ಅವ್ರಿಗೆ ಹೇಳಿದೆ ಅಂತ. ಅಂದರೆ ಆಲ್ರೆಡಿ ಅವ್ರಿಗೆ ಹೇಳಿದೆ ನೀವು ರಾಜೀನಾಮೆ ಕೊಡೋಕ್ಕೆ ಸಿದ್ಧವಾಗಿರಿ ಅಂತ. ಅದಕ್ಕೆ ಇವೆಲ್ಲ ಎಕ್ಸಸೈಸ್ಗಳು, ನಾನು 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 ಅಂತ ಹೇಳಿ ಎಲ್ಲ ಡೆಲ್ಲಿಗೆ ಹೋಗೋದು, ಅಮೆರಿಕಾಗೆ ಹೋಗೋದು, ಹೇಳಿಕೆಗಳು ಬರೋದು, ಎಲ್ಲೋ ಹೈಕಮಾಂಡ್ ಕ್ಲೂ ಕೊಟ್ಟರಿಂದ ನೀವು ರಾಜೀನಾಮೆ ಕೊಡಿ ಅಂತ ಕ್ಲೂ ಕೊಟ್ಟರಿಂದ ಇವೆಲ್ಲವೂ ಈಚೆಗೆ ಬರ್ತಿದೆ ಅಂತ ನನಗನ್ಸುತ್ತೆ.
ಜಿಲ್ಲೆ ವಿಚಾರಕ್ಕೆ ಬರೋದಾದರೆ ಸರ್, ಇವತ್ತಿನ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಇಲ್ಲಿ ಇಬ್ಬರು ಪ್ರಭಾವಿ ಸಚಿವರಿದ್ದಾರೆ. ಜಿಲ್ಲೆನಲ್ಲಿ ಏನಾದರೂ ಜನಪರ ಕೆಲಸಗಳಾಗ್ತಾ ಇದೆ ಸರ್?
ಏನೂ ಆಗಿಲ್ಲ ನೋಡಿ. ಸಿದ್ದರಾಮಯ್ಯನವ್ರಿಗೆ ಏನು ಸಿಟ್ಟಿತ್ತೋ ಗೊತ್ತಿಲ್ಲ, ತುಮಕೂರು ಜಿಲ್ಲೆಗೆ ಒಬ್ಬರನ್ನ ಸಹಕಾರಿ ಸಚಿವರು ಮಾಡಿದ್ದಾರೆ. ಅವ್ರಿಗೆ ಯಾವ 1 ರೂಪಾಯಿನೂ ಅನುದಾನ ಬರಲ್ಲ. ರಸ್ತೆಗೆ PWD ಮಾಡಿದರೆ ಒಂದಷ್ಟು ಹಣ ಬರುತ್ತೆ ಜಿಲ್ಲೆಗೆ, ಇಲ್ಲ RDPR ಮಾಡಿದರೆ ಒಂದಷ್ಟು ಹಣ ಬಂದಿರೋದು, ಇಲ್ಲ ನೀರಾವರಿ ಸಚಿವರು ಮೈನರ್ ಇರಿಗೇಷನು ಮೇಜರ್ ಇರಿಗೇಷನ್ ನೀರಾವರಿ ಯೋಜನೆಗಳು ಅನುಷ್ಠಾನ ಆಗಿರೋದು, ಇಲ್ಲ ಬೇರೆ ಬೇರೆ ಇಲಾಖೆಗಳದ್ದಾಗಿದ್ದರೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಕಾಣ್ಬೋದಾಯಿತು. ಒಬ್ಬರಿಗೆ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಬರೀ ಅವ್ರಿಗೆ ಈ ಒಂದು ವರ್ಷದಿಂದ ಬರೀ ಸ್ಕ್ಯಾಮ್ಗಳೇ. ಒಂದು ದರ್ಶನ್ ಕೇಸ್ ಬಂದರೆ ಇನ್ನೊಬ್ಬ ಯಾರೋ ಸಬ್ ಇನ್ಸ್ಪೆಕ್ಟ್ರು ಸೂಸೈಡ್ ಮಾಡ್ಕೊಂಡು ಈ MLA Congress MLA transfer ದಂಧೆ ಮಾಡ್ದ ಅಂತ ಹೇಳೋದನ್ನ, ಇನ್ನೊಂದು ಕಡೆ ದರ್ಶನ್ನ ಪೊಲೀಸ್ನವರು ಅಲ್ಲಿ ಎಲ್ಲಿ ಸೆಂಟ್ರಲ್ ಜೈಲಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಅವರು ಲಲ್ಲೆ ಹೊಡೆಯೋದು. ಅಂದರೆ ಇವರು ಬಂದಾಗಲಿಂದ ಬರೀ ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಪರಮೇಶ್ವರ್ಗೆ 1 ರೂಪಾಯಿ ಕೆಲಸ ಆಗಬಾರ್ದು, ಅವ್ರ ಹತ್ರ ಯಾರು MLAಗಳು ಹೋಗಬಾರ್ದು, ಬರೀ ಇವರು ದಿನ ಬೆಳಗ್ಗೆ ಆದರೆ ಕಾಂಟ್ರವರ್ಸಿ ಸಿಗಾಕೊಂಡು ಹೇಳಿಕೆಗಳು ಕೊಡ್ಕೊಂಡು ಮೀಡಿಯಾ ಮುಂದೆ ಬೆತ್ತಲೆ ಆಗಬೇಕು ಅನ್ನೋ ರೀತಿಯ ಒಂದು ಪೋಸ್ಟನ್ನು ಕೊಟ್ಟಿದ್ದಾರೆ.
ಅಂದರೆ ಎರಡೂ ಖಾತೆಗಳು ಜಿಲ್ಲೆಗೆ ಉಪಯೋಗಕ್ಕಿಲ್ದ ಕೆಲಸಕ್ಕೆ ಬರೆದಿರೋವಂತಲ್ಲ.
ಒಂದು ನಯ ಪೈಸದು ಈ ಜಿಲ್ಲೆಗೆ ಅವೆರಡು ಖಾತೆಗಳಿಂದ ಅನುಕೂಲ ಆಗಿಲ್ಲ. ಅದರಿಂದ ಇವರಿಬ್ಬರಿಗೂ ನಾನು ಅಂದ್ಕೊಂಡಿದ್ದೆ, ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ, 11 ಇದರಲ್ಲಿ 7 ಜನನ ಅವ್ರನ್ನ ಗೆಲ್ಲಿಸ್ ಕಳಿಸಿದ್ದಾರೆ. ಒಟ್ಟು ನಾವಿರೋದು 4 ಜನ, ಅವ್ರು 7 ಜನ, 7 3 10 11, ಕರೆಕ್ಟ್. 7 ಜನ ಪಾರ್ಲಿಮೆಂಟ್ ಇದಕ್ಕೆ ಅಸೆಂಬ್ಲಿಗೆ ಆಯ್ಕೆ ಮಾಡೋರೆ ಅಂದರೆ ಇಲ್ಲಿ ಒಳ್ಳೆ ಖಾತೆ ಕೊಡ್ತಾರೆ. PWDನೋ ನೀರಾವರಿನೋ ಜಿಲ್ಲೆಗೆ ಸುಮಾರು ಯೋಜನೆಗಳಿದೆ, ಎತ್ತಿನ ಹೊಳೆ ಇರ್ಬೋದು, ಭದ್ರಾ ಮೇಲ್ದಂಡೆ ಇರ್ಬೋದು, ಹೇಮಾವತಿ ಇರ್ಬೋದು, ಎಲ್ಲ ಯೋಜನೆಗಳಿದ್ದು. ಇವೆಲ್ಲದಲ್ಲೇನೋ ಒಂದು ನೀರಾವರಿ ಕೊಟ್ಟಿದ್ರು ಕೂಡ ನಮ್ಮ ಪರಮೇಶ್ವರವ್ರಿಗೂ ಅಥವಾ ರಾಜಣ್ಣವ್ರಿಗೂ ಒಳ್ಳೆ ಕೆಲಸ ಮಾಡಿರೋ, ಅವ್ರಿಗೆ ಆಸೆ ಇತ್ತು.
ಅಲ್ಲ ಸರ್, ಅನೇಕರು ಹೇಳ್ತಾರೆ ಪ್ರಬಲ ಸಚಿವರು ಇಬ್ಬರು ಅಂತ.
ಪ್ರಬಲರು ಅಂದರೆ ಜನಗಳ ಮುಂದೆ ಪ್ರಬಲರು, ಪಾಪ ಇಲ್ಲಿ ಜಿಲ್ಲೆಯಲ್ಲಿ ಪ್ರಬಲರೇ ಅವರಿಬ್ಬರು. ನಾನೇನು ಅದನ್ನು ಅಲ್ಲಿಗೆಳೆಯಲ್ಲ. 50 ವರ್ಷದ ರಾಜಕೀಯ ಇತಿಹಾಸ ಹೊಂದಿರುವಂಥವ್ರು ಪರಮೇಶ್ವರವರು ಮತ್ತು ರಾಜಣ್ಣವರು. ಅವ್ರ ಬಗ್ಗೆ ನಂದೇನು ವೈಯಕ್ತಿಕ ಇಲ್ಲ, ನಾವೆಲ್ಲರೂ ಒಂದೇ. ಜಿಲ್ಲೆ ವಿಷಯ ಬಂದಾಗ ಪರಮೇಶ್ವರ ಸಾಹೇಬ್ರ ಜೊತೆನೂ ನಾವಿರ್ತೇವೆ, ರಾಜಣ್ಣವ್ರ ಜೊತೆನೂ ಇರ್ತೇವೆ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ. ಅಂದರೆ ರಾಜಕೀಯ ಬಂದು ಮಾತಾಡಿದಾಗ
ಪ್ರಭಾವಿ ನಾಯಕರು ಉಪಯೋಗ ಇಲ್ಲದ ಖಾತೆಗಳ
ಖಾತೆಗಳಿದೆ ಅಷ್ಟೆ. ಅದರಿಂದ ಇದು ಈ ಸರ್ಕಾರದಲ್ಲಿ ಏನು ಇವರಿಂದ ನಮ್ಮ ಜಿಲ್ಲೆಗೆ ಏನು ಅನುಕೂಲ ಆಗಿಲ್ಲ.
ಕೊನೆಯದಾಗಿ ಹೇಳೋದಾರೆ ಸರ್, ನಿಮ್ಮ ಕ್ಷೇತ್ರದ ವಿಚಾರ ಬಂದಾಗ ನೀವು ಈಗ 1-1.5 ವರ್ಷಗಳಾಗ್ತಾ ಬರ್ತಾ ಇದೆ ಶಾಸಕರಾಗಿ, ಏನಾದರೂ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳಾಗಿದೆಯಾ
ನೋಡಿ, ಸಾಕಷ್ಟು ನಾನು ಶಾಸಕನಾಗಿದ್ದಾಗಲೇ 24 ಗಂಟೆ ವಿದ್ಯುತ್ ಇರ್ಬೋದು, ರಸ್ತೆಗಳಿಗೆ ಒಂದು 500 ಕೋಟಿ ಮೇಲಿರ್ಬೋದು, ಅಲ್ಲ ಹೇಳಿದ್ದು ನಾವಿದ್ದಾಗಲೇ ಲಿಫ್ಟ್ ಇರಿಗೇಷನ್ ಇರ್ಬೋದು, ಮಲ್ಟಿ ವಿಲೇಜ್ ಸ್ಕೀಮ್ ಇರ್ಬೋದು, ಮನೆ ಮನೆ ರೈತರ ಎಲ್ಲವೂ ಮಾಡಿದ್ದೇವೆ.
ಈ ಅವಧಿನಲ್ಲಿ? ಹಿಂದೆಲ್ಲ ಆಗಿದೆ ಸರ್, ಹಿಂದೆಲ್ಲ ಆಗಿದೆ.
ಈಗೇನಂದರೆ ಅವೆಲ್ಲ ಹಾಳು ಬಿದ್ದೋಗಿದ್ದು, ಹಿಂದೆ 5 ವರ್ಷದಲ್ಲಿ ಎಲ್ಲವೂ ರಿಪೇರಿ ಹಿಡ್ದೋಗಿದ್ದು. ಮಲ್ಟಿ ವಿಲೇಜ್ ಸ್ಕೀಮ್ ಇರ್ಬೋದು, ಲಿಫ್ಟ್ ಇರಿಗೇಷನ್ ಇರ್ಬೋದು, ಇವೆಲ್ಲ, ಆಮೇಲೆ ರೋಡ್ಗಳು ಇರ್ಬೋದೆಲ್ಲ ಏನೋ ಆ ನಮ್ಮ ಕಾಲದಲ್ಲಿ ಆಗಿರೋಂಥವನ್ನ ಒಂದು ಸೆಟ್ರೇಟ್ ಮಾಡಿ ಒಂದು ವ್ಯವಸ್ಥೆಗೆ ತರೋಕ್ಕೆ ಪ್ರಯತ್ನ ಮಾಡಿದ್ದೇವೆ. ಜೊತೆಗೆ ಈ ಸರ್ಕಾರ ದಿವಾಳಿ ಸರ್ಕಾರ, 1 ರೂಪಾಯಿ ಹಣ ಇಲ್ಲ, ಬರೀ ಬರೀ ಪುಕ್ಸಾಟೆ ಹಣ್ಣು ಕಾಯಿಗೆ ಏನೋ ಹೇಳ್ತಾರೆ ನಮ್ಮ ಕಡೆ ಒಂದು ಪುಕ್ಸಾಟೆ ಅಂದರೆ ನಂದು ಪೂಜಾ ಪೂಜಾರಯ್ಯ ಅಂತ ಹೇಳ್ತಾರೆ. ಹಂಗೆ ಆ ಪರಿಸ್ಥಿತಿಯಲ್ಲಿದೆ ಈ ಸರ್ಕಾರ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ಹಣ ಕೊಟ್ಟಿಲ್ಲ. ಈ ಸರ್ಕಾರದ ಆಯುಷ್ ಕೂಡ ಭಾಳ ಕಡಿಮೆ ಇದೆ.
ಆರಂಭ
ನನಗನ್ಸುತ್ತೆ ಈ ಸರ್ಕಾರ ಯಾವತ್ತು ಬಿದ್ದೋಗುತ್ತೋ ಗೊತ್ತಿಲ್ಲ ಕಾಂಗ್ರೆಸ್ಸಿನ.
ತಂತಿ ಮೇಲೆ ನಡಿಗೆನಾಯಿತು.
ಅದರಿಂದ ಯಾವಾಗ ಬೇಕಾದ್ರೂ ಈ ಸರ್ಕಾರ ಹೋಗ್ಬೋದು. ನಾನು ನಮ್ಮ ಪಾರ್ಟಿ ಹೇಳೋದಿಷ್ಟೇ, ಏನಾದ್ರು ಈ ಸರ್ಕಾರ ಬಂದರೆ ಚುನಾವಣೆಗೆ ಹೋಗೋಕ್ಕೆ ನಾವು ರೆಡಿ ಆಗಿದ್ದೇವೆ.
ಓಕೆ, ಅಂದರೆ ನೀವು ಮೈತ್ರಿ ಸರ್ಕಾರ ಮಾಡೋದು ಅದಲ್ಲ, ಚುನಾವಣೆ ಹೋಗಕ್ಕೆ ರೆಡಿ ಇದ್ದೀರಾ?
ಆಗಲ್ಲ ಇದು, ಯಾಕೆಂದರೆ ಇಷ್ಟು ಪಾರ್ಟಿಗಳನ್ನು ಇಟ್ಕೊಂಡು ನಾವು ಚುನಾವಣೆ ಸರ್ಕಾರ ನಡ್ಸೋಕ್ಕಾಗಲ್ಲ. ನನಗನ್ಸುತ್ತೆ 2025ಕ್ಕೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಆಲ್ರೆಡಿ ಎಲ್ಲೋ ಒಂದು ಕಡೆ, ಅಂದರೆ ಮೇಲ್ನೋಟಕ್ಕೆ ಅನಿಸುತ್ತೆ ಈ ಸರ್ಕಾರ ಹೋದರೆ ಚುನಾವಣೆಗೆ ಹೋಗೋದೇ ಸೂಕ್ತ.
ಭವಿಷ್ಯ
ರಾಜಕೀಯ ಪಕ್ಷಗಳು ಒಂದು ಸ್ಟೇಬಲ್ ಸರ್ಕಾರ ಮಾಡಬೇಕು ಅಂದರೆ ಒಂದು ಚುನಾವಣೆಗೆ ಹೋಗೋದು ಯಾವಾಗಲೂ ಒಂದು ಒಳ್ಳೆಯದು ಈ ಸರ್ಕಾರ ಬಿದ್ದಂಥ ಸಂದರ್ಭದಲ್ಲಿ.
ಕೊನೆಯದಾಗಿ ಕೇಳ್ತಿದ್ದೀನಿ ಸರ್, ಕೇಳಬೇಡಿ ಎಂದಿದ್ರೆ ಆದರೂ ಕೇಳಬೇಕು, ಯಾಕಂದರೆ ಕ್ಷೇತ್ರದ ಜನರ ಪರವಾಗಿ ಕೇಳ್ಬೇಕು, ನನ್ನ ಅಭಿಪ್ರಾಯ ಅಲ್ಲ ಅದು.
ಹೇಳಿ
ತುಮಕೂರು ಗ್ರಾಮಾಂತರದಲ್ಲಿ ಈಗಾಗಲೇ ಅಭಿವೃದ್ಧಿಗಳು ಮಾಡದೆ ಸುರೇಶ್ ಗೌಡರು ಬರೀ ಸುಳ್ಳೇಶ್ವರ ಅಂತೇಳಿ ಹೇಳ್ಕೊಂಡು ಓಡ್ತಾವ್ರೆ ಮಾಜಿ ಶಾಸಕರು.
ಬಿಡ್ರಿ, ನಾನು ಅವ್ರ ಬಗ್ಗೆ ಮಾತಾಡಲ್ಲ. ಅವ್ರು ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ನಾಯಕತ್ವನ ಅಲ್ಲಿ ಅವರಲ್ಲಿರುವಂಥ ಅವರು ಅನುಭವ ಅಂತ ಅವರ ತಂದೆ ಮಂತ್ರಿ ಆಗಿದ್ದವರು, ಇವರು 2 ಬಾರಿ ಮಧುಗಿರಿಲಿ ಒಂದ್ಸಲಿ ಆಗಿದ್ರು, ಇಲ್ಲೊಂದ್ಸಲಿ ಆಗಿದ್ರು. ಮಾತುಗಳನ್ನು ತೂಕವಾಗಿ ಮಾತಾಡಿದ್ರೆ ಒಳ್ಳೆಯದು. ರಾಜಕೀಯದಲ್ಲಿ ಎಲ್ಲರೂ ಇರ್ತೀವಿ ನಾವು, ಎಲ್ಲರದು ಗಾಜಿನ ಮನೆಯೇ. ನನ್ನ ಮೇಲೆ ಒಂದು ಹೇಳಿದ್ರೆ 100 ಹೇಳ್ಬೋದು ನಾನು, ಬೇಡ ಅದು. ನಾವು ಅಂದರೆ ಜನರಿಗೆ ತಮಾಷೆ ಇರ್ತದೆ. ಅದರಿಂದ ದೇವರು ಒಳ್ಳೆ ಮನಸ್ಸು ಕೊಡಲಿ.
ಮನರಂಜನೆ ಅಲ್ಲ ಸರ್, ರಾಜಕೀಯ ಮನರಂಜನೆ ಕೊಡಲಿಕ್ಕೆ ನೀವು ತಯಾರಿಲ್ಲ,
ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನನ್ನ ಜೀವನದಲ್ಲಿ ಅವ್ರ ಬಗ್ಗೆ ಒಂದೂ ಮಾತಾಡಲ್ಲ. ಅವ್ರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, 100ಕ್ಕೆ 100 ತಗೊಂಡಿದ್ದೇನೆ.
ತೀರ್ಮಾನ ತಗೊಂಡ್ಬಿಟ್ಟಿದೆ.
ಅವ್ರಿಗೆ ಒಳ್ಳೇದಾಗಲ್ಲ ಅಷ್ಟೇ.
Thank you sir. ಇದು ಸುರೇಶ್ ಗೌಡರ ಮಾತಾಗಿತ್ತು. ರಾಜ್ಯ ರಾಜಕಾರಣ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವಂಥದ್ದು. Jayanna Belagere, Belagere news, Tumakuru.